ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ TechBond90 YouTube ಚಾನಲ್ಗೆ ಸ್ವಾಗತ. ಇವತ್ತೇನಂದ್ರೆ ನಾವು ಒಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಮಾಡೋದು ಇದು ನಮ್ಮ ಯೂಟ್ಯೂಬ್ ಚಾನಲ್ಗೆ. ಸೊ ಏನಪ್ಪ ಅಂದ್ರೆ ಒಂದು ಡಿವೈಸ್ ತರಿಸಿದ್ದೀನಿ. ಆ ಡಿವೈಸ್ ಏನು ಅನ್ನೋದನ್ನು ಇದು ಮಾಡೋಣ. ಸೊ ಚೆಕ್ ಮಾಡ್ಕೊಳ್ಳೋಣ. ಮೊದಲು ಏನು ಮಾಡೋಣ, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಒಂದು ನಿಮಿಷ. ಸೊ ಇದರಲ್ಲಿ ಏನಪ್ಪ ಅಂದರೆ ಜಸ್ಟ್ ಒಂದು ಬಾಕ್ಸ್ ಇದೆ. ಬಾಕ್ಸಲ್ಲಿ ಒಂದು ಸ್ಟ್ರಿಪ್ ಇದೆ. ಸ್ಟ್ರಿಪ್ ಏನು ಯೂಸ್ ಮಾಡಲ್ಲ. ಸೊ ರ್ಯಾಪರ್ನೆಲ್ಲ ಸೈಡ್ಗೆ ಇಡ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಮೌಸ್, ಪ್ಯೂರ್ ವ್ಯೂ ಅನ್ನೋರ್ ಕಂಪ್ನಿಯಿಂದ mouse, dual Bluetooth wireless rechargeable mouse ಇದು. ಸೊ ಇಲ್ಲಿ ನೋಡಿ, ಇದರಲ್ಲಿ ಏನೇನಿದೆ ಅಂದರೆ ಡುವಲ್ ಬ್ಲೂಟೂತ್ ಇದೆ, 2.4 ಗಿಗಾಹರ್ಟ್ಸ್ ರಿಸೀವರು, ಆಮೇಲೆ silent clicks, up to 2400 DPI ಇದೆ, 400 mAh battery. So made in India, ಇಲ್ಲಿ ನೋಡ್ಬೋದು. ಸೊ ಇದು ಏನಂದರೆ ಔಟ್ ಶೈನಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವ್ರದ್ದು, ಆಗಸ್ಟ್ 2025. ಸೊ ಜೆನೆರಿಕ್ ನೇಮ್ ಬಂದು ಮೌಸು, ಬ್ರ್ಯಾಂಡ್ Arctic Fox ಅಂತ, 2.4 ಗಿಗಾಹರ್ಟ್ಸ್ ವೈರ್ಲೆಸ್ಸು, ಟೆಕ್ನಾಲಜಿ ಬಂದ್ಬಿಟ್ಟು ಆಪ್ಟಿಕಲ್ ಮೌಸು. ಓಕೆ, ಇದರ ಕಾಸ್ಟ್ ಬಂದುಬಿಟ್ಟು 1999 ಇದೆ. ಬಟ್ ಇದು ರಿಯಲ್ ಕಾಸ್ಟ್ ಅಮೆಜಾನ್ನಲ್ಲಿ ಬೇರೆ ಇದೆ. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ತಾವು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಬೈ ಮಾಡ್ಬೋದು. ಸೊ ನನಗೆ ಈ ಪ್ರಾಡಕ್ಟಿಂದ ಯಾವುದೇ ರೀತಿ ಇನ್ನೂ ಇದು ಬಂದಿಲ್ಲ. ಜಸ್ಟ್ ನಾನು ಒಂದು ಇದ್ರ ಪರ್ಪಸ್ಸಿಗಾಗಿ ಏನು ಅಪ್ಲೋಡ್ ಮಾಡ್ತಾಯಿದ್ದೀನಿ. Desktop key, 76 GM weight ಇದೆ, type C charging, charging cable ಇದರಲ್ಲಿ ಬಾಕ್ಸಲ್ಲಿ ಇರುತ್ತೆ. ಸೊ ಓಪನ್ ಮಾಡೋಣ.
ಓಕೆ, ಬಾಕ್ಸ್ ಓಪನ್ ಆಗಿದೆ, ಸೀಲ್ಡ್. ಸೊ ಮೌಸು, ಅದ್ರ ಜೊತೆಗೆ ಕೇಬಲ್ ಇದೆ ಮತ್ತು ಬಾಕ್ಸಲ್ಲಿ ಏನೂ ಇಲ್ಲ. ಓಕೆ, ಖಾಲಿ ಇದೆ. ಸೊ ಇಲ್ಲಿ ನೋಡ್ಬೋದು ಟ್ರಾನ್ಸ್ಪರೆಂಟ್ ಮೌಸ್. ಇಲ್ಲಿ ನೋಡಿ, ಆರ್ಕ್ಟಿಕ್ ಫಾಕ್ಸ್ ಅವ್ರದ್ದು ಟ್ರಾನ್ಸ್ಪರೆಂಟ್ ಮೌಸ್ ಇದು, ಮೇಡ್ ಇನ್ ಇಂಡಿಯಾ ತೋರಿಸ್ತೀನಿ. ಇಲ್ಲೇನಿದೆ, ಒಂದು ಬಟನ್ ಇದೆ, on and off. Okay, on. ಇಲ್ಲಿ 2.4 ಗಿಗಾಹರ್ಟ್ಸ್ದು. ಆಮೇಲೆ ಇಲ್ಲೇ BT ಅಂತಿದೆ. BT ಅಂದರೆ ಬ್ಲೂಟೂತ್, ಸಾರಿ, BT1 BT2 ಅಂದರೆ ಎರಡು ಬ್ಲೂಟೂತ್ ಡಿವೈಸಿಗೆ ನಾವು ಸೇಮ್ ಟೈಮಲ್ಲಿ ಕನೆಕ್ಟ್ ಮಾಡೋದು. ಎಕ್ಸಾಂಪಲಿಗೆ ಒಂದು ಲ್ಯಾಪ್ಟಾಪು ಇನ್ನೊಂದು ಮೊಬೈಲ್ ಅಂದ್ಕೊಳ್ಳಿ, ಅಥವಾ ಒಂದು ಮೊಬೈಲು ಇನ್ನೊಂದು ಟ್ಯಾಬ್ ಅಂದ್ಕೊಳ್ಳಿ, ಅಥವಾ ನಿಮ್ಮ ಡೆಸ್ಕ್ಟಾಪಲ್ಲಿ ಕೂಡ ಬ್ಲೂಟೂತ್ ಇದ್ದರೆ ಒಂದು ಡೆಸ್ಕ್ಟಾಪಿಗೆ ಮತ್ತು ಇನ್ನೊಂದು ಮೊಬೈಲಿಗೂ ಕೂಡ ನೀವು ಸೇಮ್ ಟೈಮಲ್ಲಿ ಕನೆಕ್ಟ್ ಮಾಡಿ ವರ್ಕ್ ಮಾಡ್ಬೋದು. ಹೇಗೆ ಅನ್ನೋದು ನೋಡೋಣ. ಸೊ ಈಗ ಇದು ಆನ್ ಆಗಿದೆ. ಆನ್ ಆಗಿದೆ, ಇದಕ್ಕೆ ಇಲ್ಲಿ ಏನಾಗ್ತಾಯಿದೆ, ಬ್ಲಿಂಕ್ ಆಗ್ತಾಯಿದೆ. ಸೊ ಇವಾಗ ಇದನ್ನು ವರ್ಕ್ ಹೇಗೆ ಮಾಡೋದನ್ನು ಚೆಕ್ ಮಾಡೋಣ. ಸೊ ಇಲ್ಲಿ ನೋಡ್ಬೋದು, ಇದರಲ್ಲಿ ವೀಲ್ ಮೌಸ್ ಇದೆ, computer, DP. Okay, left click, right click, silent ಇದೆ, ಯಾವುದೇ ರೀತಿ ಕ್ಲಿಕ್ ನಾಯ್ಸ್ ಇಲ್ಲ. ನೆಕ್ಸ್ಟ್ ವೀಲ್ ಇದೆ. ಸೊ ಇದು ಎಷ್ಟು ಟ್ರಾನ್ಸ್ಪರೆಂಟ್ ಇದೆ ನೋಡಿ, back side, front side. So ಇಲ್ಲಿ ಟೈಪ್ C ಬಂದಿದೆ, ಕೇಬಲ್ ಚಾರ್ಜ್ ಮಾಡಲಿಕ್ಕೆ ಆಯ್ತು. ನೀವು ಇದನ್ನು ಕೇಬಲಿಂದ ಕನೆಕ್ಟ್ ಮಾಡ್ಬೋದು. ಅದನ್ನು ಚೆಕ್ ಮಾಡೋಣ ಹೇಗೆ ಅನ್ನೋದನ್ನು. ಸೊ ಇವಾಗಿದು ರೆಡಿ ಇದೆ. ಪುನಃ ಇಲ್ಲಿ ಸಿಸ್ಟಮಲ್ಲಿ ಲಾಗಿನ್ ಆಗ್ತೀನಿ. ಸೊ ನಾರ್ಮಲಾಗಿ ನಾನು ಒಂದು ವೈರ್ಡ್ ಮೌಸ್ ಇದೆ, ಸೊ ಅದನ್ನು ರನ್ ಮಾಡ್ತಾಯಿದ್ದೀನಿ. ಮೊದಲೇ ಸಿಸ್ಟಮಿಗೆ ತೋರಿಸ್ತೀನಿ ಡೆಸ್ಕ್ಟಾಪಿಗೆ ಹೇಗೆ ಅಂತ.
ಓಕೆ, ಸಿಸ್ಟಮ್ ಲಾಗಿನ್ ಆಗಿದೆ. ಸೊ ಇದನ್ನು ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು ನೋಡೋಣ. ಫಸ್ಟಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಈಗ ವೈರ್ಲೆಸ್ ಆಗಿ ಬ್ಲೂಟೂತಿಂದ ಕನೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಬ್ಲೂಟೂತ್ ಡೆಸ್ಕ್ಟಾಪಿಗೆ ಬ್ಲೂಟೂತ್ ಡಿವೈಸ್ ಇದೆ. ಸೊ ಇದ್ರದ್ದು ಕೂಡ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ Bluetooth device with wireless WiFi ಮತ್ತು ಬ್ಲೂಟೂತ್ ಇರುವಂಥ ಡಿವೈಸದ್ದು ಲಿಂಕನ್ನು ಶೇರ್ ಮಾಡ್ತೀನಿ, ನೀವು ಬೇಕಂದ್ರೆ ಬೈ ಮಾಡ್ಬೋದು. ಸೆಂಡು, ಸಾರಿ, ಫಸ್ಟಿಗೆ ಕನೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಏನು ಮಾಡೋಣ, ಆ್ಯಡ್ ಬ್ಲೂಟೂತ್ ಡಿವೈಸ್ ಇದೆ. ಸೊ ಬ್ಲೂಟೂತ್ ಡಿವೈಸನ್ನು ಆ್ಯಡ್ ಮಾಡ್ಕೊಳ್ಳೋಣ ಸಿಸ್ಟಮಲ್ಲಿ. ಇನ್ಪುಟ್ ಬಂದು ಕೀಬೋರ್ಡ್ ಇದೆ, ಮೌಸ್ ಇದೆ. ಓಕೆ, ಇಲ್ಲಿ ಆನ್ ಇದೆ, ಆ್ಯಡ್ ಡಿವೈಸ್ ಅಂತಿದೆ. ಸೊ ಆ್ಯಡ್ ಡಿವೈಸ್ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. So add device click, Bluetooth ತೊಗೊಳ್ಳಿ. Make sure that your device is turned on and discoverable. Select a device below to connect ಅಂತಿದೆ. ಸೊ ಇಲ್ಲಿ ನಿಮ್ಗೊಂದು ಆಪ್ಷನ್ ನೋಡ್ಬೋದು, ಮೌಸಲ್ಲಿ 2. ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲೊಂದು ಬಟನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಬ್ಲೂಟೂತು 1, ಬ್ಲೂಟೂತ್ 2 ಮತ್ತು ವೈರ್ಲೆಸ್ ಇದಕ್ಕೆ ಏನಂದರೆ ವೈಫೈ ಇದಕ್ಕೆ ನೀವೇನು ಮಾಡ್ಬೋದು, ಸ್ವಿಚ್ ಮಾಡ್ಕೋಬೋದು. ಓಕೆ, ಬ್ಲೂಟೂತು ಮತ್ತು 2.4 ಗಿಗಾಹರ್ಟ್ಸ್ ವೈಫೈಗೆ ನೀವು ಸ್ವಿಚ್ ಮಾಡಲಿಕ್ಕೆ ಈ ಬಟನ್ ಇದೆ. ಸೊ ಈಗ ನಾನು ಬ್ಲೂಟೂತ್ ಕನೆಕ್ಷನ್ ಕೊಡಬೇಕಂದ್ರೆ ಬ್ಲೂಟೂತ್ ತೊಗೊಳ್ಬೇಕು. ಸೊ ಒನ್ ಟೈಮ್ ನೀವು ಕನೆಕ್ಷನ್ ಒನ್ ಟೈಮ್ ಕ್ಲಿಕ್ ಮಾಡಿದ್ರೆ ಫಸ್ಟ್ ಬಂದು 2.4 ಗಿಗಾಹರ್ಟ್ಸ್ ಇದು ವೈಫೈ ಇದಕ್ಕೆ ಹೋಗುತ್ತೆ ವೈರ್ಲೆಸ್ ಕನೆಕ್ಟ್ ಆಗಲಿಕ್ಕೆ. ನೆಕ್ಸ್ಟ್ ಬ್ಲೂಟೂತ್ 1 ಅಂದರೆ Bluetooth 1 device, Bluetooth 2 device ಅಂದರೆ ಬ್ಲೂಟೂತ್ 2 ಡಿವೈಸಿಗೆ ಕನೆಕ್ಟ್ ಆಗುತ್ತೆ. ಈ ರೀತಿ ನೀವೇನೈತಿ ಚೇಂಜಸ್ ಮಾಡ್ಬೋದು. ಇವಾಗ ನಾನು 2.4 ಗಿಗಾಹರ್ಟ್ಸ್ ತೊಗೊತಾ ಇದ್ದೀನಿ, ಸಾರಿ ಬ್ಲೂಟೂತ್ 1 ತೊಗೊತಾ ಇದ್ದೀನಿ ಈಗ. ಸೊ ಇಲ್ಲಿ ಬ್ಲೂಟೂತ್ 1 ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಆ್ಯಡ್ ಡಿವೈಸಲ್ಲಿ ಬಂದಿದೆ. ಸೊ ಇದನ್ನೇನು ಕನೆಕ್ಷನ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಗ್ರೀನ್ ಲೈಟ್ ಹತ್ತಿದೆ, ಇಲ್ಲಿ ಲೈಟಿಂಗ್ ಸ್ಟಾರ್ಟ್ ಆಗಿದೆ. ಓಕೆ, ಸೊ ಇವಾಗ ಸಿಸ್ಟಮಲ್ಲಿ your device is ready to go, Arctic Fox BTM connected. Okay, so ಇವಾಗ ಡನ್ ಆಯಿತು. ಸೊ ಇವಾಗ ನೋಡ್ಬೋದು. ಸೊ ಇದು ನಾನು ಯೂಸ್ ಮಾಡ್ತಾ ಇರೋದು ಈ ಮೌಸು. ಸೊ ಇವಾಗ ನೋಡಿ, ನಾನು ಯೂಸ್ ಮಾಡ್ತಾ ಇರೋದು ಈ ಮೌಸು. ನೀವು ಮೌಸ್ ವೈರ್ಲೆಸ್ ಆಗಿ ಕನೆಕ್ಷನ್ ಮಾಡಿದ್ವಿ ಬ್ಲೂಟೂತಿಂದ. ಓಕೆ, ಬ್ಲೂಟೂತಿಂದ ಈಗೇನಾಗಿದೆ, ಕನೆಕ್ಷನ್ ಆಗಿದೆ. ಸೊ ಅದೇ ರೀತಿ ನೆಕ್ಸ್ಟ್ ಬಂದುಬಿಟ್ಟು ಸೆಕೆಂಡ್ ಆಪ್ಷನ್ ಬಂದು ಬ್ಲೂಟೂತ್ 2 ಇದೆ. ಅದು ಯಾವುದು ಅನ್ನೋದನ್ನು ನೋಡೋಣ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಮೊಬೈಲಲ್ಲಿಂದನೇ ಕನೆಕ್ಟ್ ಮಾಡ್ಕೋತೀನಿ.
ಕನೆಕ್ಟ್ ಮಾಡಿದ್ದೀನಿ. ಮೊಬೈಲಲ್ಲಿ ತಾವು ನೋಡ್ಬೋದು. ಸೊ ಎರಡು ವಿಡಿಯೋ ಕ್ಯಾಮ್ರಾ ಕೂಡ ಇದೆ ಮತ್ತು ಇದು ಕೂಡ ಕನೆಕ್ಟ್ ಆಗಿದೆ. ಸೊ ಇವಾಗ ನಾನು ಏನು ಮಾಡ್ತಾಯಿದ್ದೇನೆ ಅಂದರೆ, ಮೊಬೈಲಲ್ಲಿ ಬ್ಲೂಟೂತನ್ನು ಎನೇಬಲ್ ಮಾಡ್ತೀನಿ. ಸರ್ಚ್ ಮಾಡೋಣ ಬ್ಲೂಟೂತಲ್ಲಿ. ಅವೈಲೇಬಲ್ ಡಿವೈಸ್ ಸರ್ಚ್ ಆಗ್ತಾಯಿದೆ. ಬ್ಲೂಟೂತ್ 2 ಏನಾಗ್ತಾ ಇದೆ, ಮೌಸಲ್ಲಿ ಬ್ಲೂಟೂತ್ 2 ಸರ್ಚಿಂಗ್ ಸ್ಕ್ಯಾನಿಂಗ್ ಇದರಲ್ಲಿದೆ. ಇಲ್ಲಿ ನೋಡ್ಬೋದು BT blink ಆಗ್ತಾಯಿದೆ. ಓಕೆ, ಸೊ ಇವಾಗ ಬ್ಲೂಟೂತಲ್ಲಿ ಇನ್ನೊಮ್ಮೆ ಹೋಗ್ತಾ ಇದ್ದೇನೆ. ಸೊ ಇವಾಗ ಅವೈಲೇಬಲ್ ಡಿವೈಸಲ್ಲಿ ತಾವು ನೋಡ್ಬೋದು, ಫಸ್ಟ್ ಒಂದು ಬಂದಿದೆ ಆರ್ಕ್ಟಿಕ್ ಫಾಕ್ಸ್ BTM ಅಂತ. ಸೊ ಇದನ್ನು ಕನೆಕ್ಟ್ ಮಾಡ್ತಾಯಿದ್ದೀನಿ, ಅಲೋ ಆಕ್ಸೆಸ್ಸು ಪೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಪೇರ್ ಆಗಿದೆ. ಸೊ ಪೇರ್ ಆದಮೇಲೆ ಒಂದು ಆಪ್ಷನ್ ಏನಂದರೆ, ಪೇರ್ ಆದ ಕೂಡಲೇ ನಿಮಗೆ ಏನಾಗುತ್ತೆ ಅಂದರೆ, ಸೊ ಮೌಸಲ್ಲಿ ಕಲರ್ ಚೇಂಜ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಕನೆಕ್ಟೆಡ್ ಆದಾಗ. ಸೊ ಇವಾಗ ಏನಾಗಿದೆ, ನನ್ನ ಮೌಸ್ ಬಂದು ಸಿಸ್ಟಮ್ ಇಲ್ಲಿ ನೋಡ್ಬೋದು, ಸಿಸ್ಟಮಲ್ಲಿ ರನ್ ಆಗ್ತಾಯಿಲ್ಲ. ಬಟ್ ನನ್ನ ಮೌಸ್ ಬಂದುಬಿಟ್ಟು ಇಲ್ಲಿ ನೋಡ್ಬೋದು ನೀವು, ಸ್ಕ್ರೀನ್ ಮೇಲೆ ಒಂದು ಮೌಸ್ ಬ್ಲ್ಯಾಕ್ ಐಕಾನ್ ಬಂದಿದೆ, ಅದು ಮೌಸದು. ಓಕೆ, ಮೌಸ್ ಐಕಾನ್ ಬಂದಿದೆ. ಇಲ್ಲಿ ನೋಡಿ, ಮೌಸ್ ವೀಲ್ ತಿರುಗಿಸಿದರೆ, ಜಸ್ಟ್ ಇಲ್ಲಿ ಗಮನಿಸಿ, ಸೈಮಲ್ಟೇನಿಯಸ್ ಆಗಿದೆ. ಸೊ ಇದು ಮೌಸು ಈ ಕ್ಯಾಮ್ರಾದಲ್ಲಿ ಬರ್ತಾ ಇದೆ, ನೋಡ್ಬೋದು ತಾವು. ಸೊ ಇಲ್ಲಿ ಮೌಸ್ ವೀಲ್ ತಿರುಗಿಸಿದರೆ ಚೇಂಜ್ ಆಗುತ್ತೆ. ಮೌಸ್ ವೀಲ್ ತಿರುಗಿಸ್ತೀನಿ, ಜಸ್ಟ್ ಏನು ಮಾಡಿ ಇಲ್ಲಿ ನೋಡಿ, ನೆಕ್ಸ್ಟ್ ಪೇಜ್ ಥರ ಬರ್ತಾ ಇದೆ. ಸೊ ಇವಾಗ ನಾವು ಏನಾದರೂ ಒಂದು ಪೇಜ್ ಓಪನ್ ಮಾಡಿ ನೋಡೋಣ. ಗೂಗಲ್ಗೆ ಹೋಗುತ್ತೀನಿ. ಇಲ್ಲಿ ನೋಡ್ಬೋದು, ಮೌಸ್ ವೀಲ್ ತಿರುಗಿಸ್ತಾ ಇದ್ದೀನಿ. ಸೊ ಪೇಜಸ್ ಮುಂದೆ ಬ್ಯಾಕ್ ಫ್ರಂಟ್ ಹೋಗ್ತಾ ಇದೆ. ಸೊ ಇವಾಗ ನನಗೇನಾದರೂ ಬೇಕಂದರೆ ಎಕ್ಸಾಂಪಲ್ ಇಲ್ಲಿ ಇದನ್ನು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ಟೋಟಲಿ ನಾನು ಏನು ಮಾಡ್ತಾಯಿದ್ದೀನಿ, ಮೌಸಲ್ಲೇ ಆಪ್ರೇಟ್ ಮಾಡ್ತಾಯಿದ್ದೀನಿ. ಸೊ ನಾವು ಹೇಗೆ ಸಿಸ್ಟಮಲ್ಲಿ ಆಪ್ರೇಟ್ ಮಾಡ್ತೀವಿ ಹಾಗೆ ನೀವು ಮೌಸಲ್ಲೇ ಫುಲ್ ಆಪ್ರೇಟ್ ಮಾಡ್ಬೋದು. ಇಲ್ಲಿ ನೋಡ್ತಿರ್ಬೋದು ನೀವು. ಎಕ್ಸ್ಟ್ರಾ ಅಡಿಷ್ನಲ್ ಪೇಜ್ ತೊಗೊತೀನಿ, ಪೇಜ್ ಆಗಿದೆ Google. Okay, English Kannada translation just ಹಂಗೆ ಟೈಪಿಂಗ್ ಇದರಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ.
ಓಕೆ, ಸೊ ಇಲ್ಲಿ ಆಟೋಮೆಟಿಕ್ ಸೆಟ್ಟಿಂಗು ಕೂಡ ಚೇಂಜ್ ಆಗಿದೆ ನೋಡ್ಬೋದು. Show on screen keyboard. So on screen ಕೀಬೋರ್ಡಲ್ಲಿ ನೀವು ಮ್ಯಾನುವಲಿ ಏನಂದರೆ ಇಲ್ಲಿಂದನೂ ಟೈಪ್ ಮಾಡಬೇಕಂತ ಏನಿಲ್ಲ. ಸೊ ಮೌಸಿಂದನೂ ನೀವು ಕ್ಲಿಕ್ ಮಾಡಿ ಇದು ಮಾಡ್ಬೋದು, ನೋಡ್ಬೋದು ಇಲ್ಲಿ. ಸೊ ಈ ರೀತಿ ನಾವೇನಿದೆ ವೈರ್ಲೆಸ್ ಮೌಸ್ನ, ಬ್ಲೂಟೂತ್ ಮೌಸ್ನ ಮೊಬೈಲಿಗೂ ಕೂಡ ಕನೆಕ್ಟ್ ಮಾಡಿ ಆಪ್ರೇಟ್ ಮಾಡೋದು ಒಂದು. ಈಗ ನಾನು ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, ಸ್ವಿಚ್ ಮಾಡ್ತೀನಿ. ಮೊಬೈಲ್ ಬದಲು ಏನು ಮಾಡ್ತಾಯಿದ್ದೀನಿ, ಸಿಸ್ಟಮಿಗೆ ಸ್ವಿಚ್ ಮಾಡ್ತೀನಿ. ಚೆಕ್ ಮಾಡೋಣ. ಸೊ ಇಲ್ಲಿ ಮೊಬೈಲಲ್ಲಿ ನೋಡ್ಬೋದು, ಜೋಹೋ ಆ್ಯಪ್ಸು. ಸೊ ಆ್ಯಪ್ ಇರುತ್ತೆ, ಅದನ್ನು ಕರ್ಸರ್ ಮೂವ್ಮೆಂಟ್ ಮಾಡೋದ್ರಿಂದ ನೆಕ್ಸ್ಟ್ ಹೋಗ್ಬೋದು. ಸೊ ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ ಹೇಗೆ ಆಪ್ರೇಟ್ ಮಾಡೋದಂತ. ಸೊ ಈ ರೀತಿ ಈ ಒಂದು ಡಿವೈಸ್ನ ನಾವು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ವಿಡಿಯೋ ಮಾಡೋದ್ರಲ್ಲಿ ಇದಾಗಿದೆ, ಕ್ಷಮೆ ಇರಲಿ. Then ವಿಡಿಯೋನ ನೋಡಿ, ಇದೇ ರೀತಿ ಹೊಸ ಹೊಸ ಯುನೀಕ್ ಡಿವೈಸದ್ದು ಟಿಪ್ಸ್ ಟ್ರಿಕ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀವಿ ವಿಡಿಯೋನ. ಎಲ್ಲರೂ ನೋಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಸಿ. ಸಬ್ಸ್ಕ್ರೈಬ್ ಮಾಡಿರೋರು ಬೇರೆಯವ್ರನ್ನ ಸಬ್ಸ್ಕ್ರೈಬ್ ಮಾಡಿಸಿ, ತಮ್ಮ ಸ್ನೇಹಿತರನ್ನು ಕೂಡ. ಸೊ ಇನ್ನೊಂದು, ಇದು ಚಾರ್ಜಿಂಗ್ ಇರುತ್ತೆ, ಯಾವುದೇ ರೀತಿ ಸೆಲ್ ಹಾಕೋದೇನೂ ಇಲ್ಲ. ಇಲ್ಲಿ ನೋಡ್ಬೋದು, ಯಾವುದೇ ರೀತಿ ಸೆಲ್ ಇರೋದಿಲ್ಲ. ಸೊ ಇಲ್ಲಿ ನೀವು ಏನು ಮಾಡ್ಬೋದು ಅಂದರೆ ಡೈರೆಕ್ಟಾಗಿ ಚಾರ್ಜ್ ಇಡ್ಬೋದು. ಸಿಸ್ಟಮ್ಗೆ ಕನೆಕ್ಟ್ ಮಾಡಿ ಈ ರೀತಿ USBಯಿಂದ ಟೈಪ್ ಸಿ ಕೊಟ್ಟಿರ್ತಾರೆ, ಒಂದು ಕನೆಕ್ಟ್ರ್ ಟೈಪ್ ಸಿಯಿಂದ ಟೈಪ್ ಎ ಬಂದಿರುತ್ತೆ. ಆ ಕನೆಕ್ಟ್ರ್ ಇದು ಮಾಡಿ ನೀವೇನು ಮಾಡ್ಬೋದು, ಚಾರ್ಜ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಬ್ಯಾಟ್ರಿ ಇಂಡಿಕೇಷನ್ ಕೂಡ ಇದೆ. LED 4, LED 1, LED 2, LED 3, LED 4. So ಇದೇನಿದೆ battery ಎಷ್ಟು ಲೆವೆಲ್ ಇದೆ ಅಂತ. ಆವಾಗ ನೀವು ಇದ್ರ ಬೇಸ್ ಮೇಲೆ ಚಾರ್ಜಿಂಗ್ ಇಟ್ಕೋಬೋದು. ಸೊ ಇದು DP. So 2.4 gigahertz ಬಂದ್ಬಿಟ್ಟು ಅದು ರಿಸೀವರು, ಬ್ಲೂಟೂತ್ 1, ಬ್ಲೂಟೂತ್ 2 ಅಂತ ಎರಡಿದೆ. ಓಕೆ, ಸೊ ನೋಡ್ಬೋದು ಎಷ್ಟು ಯುನಿಕ್ ಇದೆ, ಟ್ರಾನ್ಸ್ಪರೆಂಟ್ ಇದೆ, ಕ್ಲಾಸಿ ಇದೆ ಲುಕ್ ವೈಸು. ಆಮೇಲೆ LED ಕೂಡ ಇದೆ ಲೈಟು ಕನೆಕ್ಷನ್ ಆದಾಗ. ಸೊ ಈಗ ಎಕ್ಸಾಂಪಲಿಗೆ ನಾವು ಒಂದು ಬ್ಲೂಟೂತ್ ಇನ್ನೊಮ್ಮೆ ತೋರಿಸ್ತೀನಿ ತಮಗೆ. 2.4 ಗಿಗಾಹರ್ಟ್ಸು, BT1, BT1 ಬಂದು ಸಿಸ್ಟಮಿಗೆ ಕನೆಕ್ಟ್ ಆಗುತ್ತೆ. ಸೊ ಈಗ ಸಿಸ್ಟಮಿಗೆ ಕನೆಕ್ಟ್ ಆದಟ್ಲೆ ಇಲ್ಲಿ ನೋಡ್ಬೋದು. ಸೊ ಇಲ್ಲ LED glow ಆಗುತ್ತೆ ಇಲ್ಲಿ. ಓಕೆ, ಸೊ ಇವಾಗ ನೀವು ನೋಡ್ಬೋದು ಇಲ್ಲಿ ಸಿಸ್ಟಮಲ್ಲಿ ಅಂದರೆ ಕನೆಕ್ಟ್ ಆದ ಕೂಡ್ಲೇನ ನಿಮಗೊಂದು ಇಂಡಿಕೇಷನ್ ಕೊಡುತ್ತೆ ಕನೆಕ್ಟೆಡ್ ಅಂತ ಡಿವೈಸಿಗೆ. ಓಕೆ, ಆ ರೀತಿ. ಸೊ ಇದನ್ನು ಆಲ್ರೆಡಿ ಹೇಳಿದ್ದೀನಿ ಚಾರ್ಜಿಂಗ್ ಪಾಯಿಂಟ್. ಓಕೆ, ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ ವಿಡಿಯೋನ. ಇಲ್ಲಿ ನೋಡಿ, ಈಸಿ ಇದೆ ರಿಮೂವ್ ಮಾಡೋದು, ಅದೇನಂತ ಪರಿ ಇದೆಯಲ್ಲ. ಸಾರಿ. ಓಕೆ, ಸೊ ಮೇಲೆಗಡೆಯಿಂದ ಇದು ಮಾಡಿದೆ, ರಿಸೀವರ್ ಬಂದು ಇದಾಯಿತು. ಸೊ ಇಲ್ಲಿ ಮ್ಯಾಗ್ನೆಟಿಕ್ ಇದೆ. ಸೊ ಇಲ್ಲಿ ಇಟ್ಟುಟ್ಲೆ ಮ್ಯಾಗ್ನೆಟ್ ಇರುತ್ತೆ. ಸೊ ಅದು ಟೈಟಾಗಿ ಇದಾಗುತ್ತೆ. ಸೊ ಇದನ್ನು ರಿಸೀವರ್ ತೆಗೆದಿದ್ದೀನಿ. ಸೊ ಇವಾಗ ಡೈರೆಕ್ಟ್ ಇದು ಮಾಡಿದ್ದೀನಿ. ಆಟೋಮೆಟಿಕ್ ಏನಾಗಿದೆ, ಮ್ಯಾಗ್ನೆಟಿಕ್ ಇರೋದ್ರಿಂದ ಡೈರೆಕ್ಟಾಗಿ ಏನಾಗಿದೆ, ಕನೆಕ್ಟ್ ಇದಾಗಿದೆ. ಮೇಲಿನ ಗ್ಲಾಸ ಕುಂತಿದೆ. ಇಲ್ಲಿ ನೋಡ್ಬೋದು ತೆಗಿಲಿಕ್ಕೆ ಇದಾಗ್ತಾಯಿದೆ. ಜಸ್ಟ್ ನೀವೇನಿಲ್ಲ, ಇಟ್ಬಿಟ್ರೆ ಸಾಕು ಮೇಲ್ಗಡೆ ಮೌಸ್ ಮೇಲೆ. ಸೊ ಆಟೋಮೆಟಿಕ್ ಏನಾಗುತ್ತೆ, ಆ ಕವರು ಕ್ಲೋಸ್ ಆಗಿಬಿಡುತ್ತೆ ತನ್ನಿಂದ ತಾನು. ಸೊ ಈ ರಿಸೀವರ್ನ ಬಳಸಿ ನೀವೇನು ಮಾಡ್ಬೋದು, 2.4 ಗಿಗಾಹರ್ಟ್ಸ್ ಏನಿದೆಯಲ್ಲ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬ್ಲೂಟೂತ್ ಇಲ್ಲ ಯಾರ ಕಡೆ ಅಂದರೆ, ಈ ಎಕ್ಸಾಂಪಲ್ ನಮ್ಮಲ್ಲಿ ಬ್ಲೂಟೂತ್ ಇಲ್ಲ ಸಿಸ್ಟಮಿಗೆ ಅಂದಾಗ ನೀವು ಇದನ್ನು ಯೂಸ್ ಮಾಡ್ಬೋದು. ಈ ರಿಸೀವರ್ನ ಕನೆಕ್ಟ್ ಮಾಡ್ತಾಯಿದ್ದೀನಿ ಕೇಬಲ್ ಚಾರ್ಜಿಂಗಿಗಾಗಿ. ಸೊ ಇದನ್ನು ತೆಗಿತಾ ಇದ್ದೀನಿ. ಸೊ ಈಗ ಒಂದು ಟ್ರಾನ್ಸ್ ರಿಸೀವರ್ ಕನೆಕ್ಟ್ ಮಾಡ್ತಾಯಿದ್ದೀನಿ. ಸಾರಿ, ಇದು ಉಲ್ಟಾ ಇದೆ. ಓಕೆ, ಟ್ರಾನ್ಸ್ ರಿಸೀವರ್ ಕನೆಕ್ಟ್ ಮಾಡಿದ್ದೀನಿ. ಸೊ ಇವಾಗ ಚೆಕ್ ಮಾಡೋಣ. ಸೊ ಇವಾಗ ಏನಿದೆ, ಮೌಸಲ್ಲಿ BT2 ಇಂದ 2.4 ಗಿಗಾಹರ್ಟ್ಸ್. ಸೊ ಇಲ್ಲಿ ನೋಡ್ಬೋದು. ಸೊ ಕನೆಕ್ಷನ್ ಆಗಿದೆ, LED glow ಆಗಿದೆ. ಸೊ ಸಿಸ್ಟಮಲ್ಲಿ ನೋಡ್ಬೋದು. ಯಾವುದೇ ರೀತಿ ಥರ್ಡ್ ಪಾರ್ಟಿ ಅಂದರೆ ಮತ್ತು ಯಾವುದೇ ರೀತಿ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇರೋಲ್ಲ. ಸೊ ನಾನು ಈಗ ಕನೆಕ್ಟ್ ಮಾಡಿರೋದು 2.4 ಗಿಗಾಹರ್ಟ್ಸಿಂದ ತಾವು ನೋಡ್ಬೋದು. ಇದು BT1, BT2, 2.4 gigahertz. So ಇವಾಗ ನೋಡಿ, okay, right click refresh. So ನಾವು ಬ್ಲೂಟೂತಿಂದ ಕನೆಕ್ಷನ್ ಮಾಡಲ್ಲ. ಈ ರೀತಿ ಟ್ರಾನ್ಸ್ ರಿಸೀವರ್ ಇದೆಯಲ್ಲ, ಇದನ್ನು ಯೂಸ್ ಮಾಡಿ ಕೂಡ ನೀವು ಕನೆಕ್ಟ್ ಮಾಡ್ಬೋದು. ಬ್ಲೂಟೂತ್ ಇಲ್ಲ ಅಂದರೆ ಈ ಒಂದು ರಿಸೀವರ್ನ ಯೂಸ್ ಮಾಡಿರಿ. ರಿಸೀವರ್ನ ಕನೆಕ್ಟ್ ಮಾಡಿ ಸಿಸ್ಟಮಿಗೆ ಅಥವಾ ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡಿ ನೀವು ಯೂಸ್ ಮಾಡೋದು. ಬ್ಲೂಟೂತ್ 1 ಬಂದುಬಿಟ್ಟು ಲ್ಯಾಪ್ಟಾಪಿಗೆ ನೀವು ಹೇಗೆ, ಈ ಎಕ್ಸಾಂಪಲ್ ನೋಡಿ, ಡೆಸ್ಕ್ಟಾಪಿಗೆ ಬಂದುಬಿಟ್ಟು ಬ್ಲೂಟೂತ್ ಇಲ್ಲ ನಿಮ್ಮಲ್ಲಿ, ಸೊ ರಿಸೀವರ್ ಹಾಕಿ. ಲ್ಯಾಪ್ಟಾಪಿಗೆ ಬಂದು ಬ್ಲೂಟೂತ್ ಇರುತ್ತೆ ಅಂದ್ಕೊಳ್ಳಿ, ಸೊ ಅದಕ್ಕೆ BT1 connect ಮಾಡ್ಕೊಳ್ಳಿ. ಮತ್ತು ಮೊಬೈಲಿಗೆ BT2 ಅಂತ ಕನೆಕ್ಟ್ ಮಾಡಿಕೊಂಡು ಮೂರು ಡಿವೈಸ್ನ ನೀವು ರನ್ ಮಾಡ್ಬೋದು. ನಿಮ್ಗೆ ಯಾವ್ದು ಬೇಕು ಆ ಟೈಮಿಗೆ ನೀವೇನು ಮಾಡ್ಬೋದು, ಇಲ್ಲಿ ಡಿವೈಸಲ್ಲಿ ಸ್ವಿಚ್ ಮಾಡ್ಕೊಳ್ಳೋದು. ಸೊ ಸ್ವಿಚ್ ಮಾಡಿಕೊಂಡು ನೀವು ಅದನ್ನು ಯೂಸ್ ಮಾಡ್ಬೋದು. ಟ್ಯಾಬ್ ಇದ್ದರೆ, ಎಕ್ಸಾಂಪಲ್ ಲ್ಯಾಪ್ಟಾಪ್ ಇದೆ, ಟ್ಯಾಬ್ ಇದೆ, ಮೊಬೈಲ್ ಅಂದರೆ ಅವಾಗೂ ಕೂಡ ನೀವು ಆ ಥರ ಮಾಡ್ಬೋದು. ಲ್ಯಾಪ್ಟಾಪಿಗೆ ರಿಸೀವರ್ ಹಾಕಿ, ಆಮೇಲೆ ಟ್ಯಾಬಿಗೆ ಬ್ಲೂಟೂತ್ 1 ಮತ್ತು ಮೊಬೈಲಿಗೆ ಬ್ಲೂಟೂತ್ 2 ಈ ರೀತಿ ಕನೆಕ್ಟ್ ಮಾಡ್ಬೋದು. ಓಕೆ, ಎಲ್ಲ ಅರ್ಥ ಆಗಿದೆ ಅನ್ಕೊತೀನಿ. ಆಮೇಲೆ ಇದನ್ನು ಈಸಿನೇ ಕ್ಯಾರಿ ಮಾಡ್ಬೋದು. ಸೊ ಹೊಳ್ಳಿ ನಿಮ್ಗೆ ಬೇಡ ಆಯ್ತು ಅಂದ್ಕೊಳ್ಳಿ, ಸೊ ಅದನ್ನು ರಿಸೀವರ್ ಏನಿರುತ್ತಲ್ಲ ಅದನ್ನು ಹೊಳ್ಳಿ ವಾಪಸ್ ಬ್ಯಾಕ್ ಟು ಪೆವಿಲಿಯನ್ ಅಂದರೆ ಎಲ್ಲಿರುತ್ತೆ ಅಲ್ಲಿ ನೀವು ಏನು ಮಾಡ್ಬೋದು, ಇಟ್ಟು ಮತ್ತು ಜಸ್ಟ್ ಕವರ್ ನೋಡಿ ಇಷ್ಟೇ ಮೇಲಿಂದ ಬಿಡ್ತಾ ಇದ್ದೀನಿ, ಆಟೋಮೆಟಿಕ್ ಲಾಕ್ ಆಗಿದೆ. ಇದನ್ನು ನೀವು ಏನೈತೆ ಈಸಿ ಇದೆ, ಹ್ಯಾಂಡಿ ಇದೆ, ನೋಡ್ಬೋದು ನನ್ನ ಕೈಯಲ್ಲಿ. ಸೊ ಹ್ಯಾಂಡಿ ಇದೆ. ಸೊ ಇದನ್ನು ನೀವು ಪಾಕೆಟಲ್ಲೂ ಕೂಡ ಕ್ಯಾರಿ ಮಾಡ್ಬೋದು. ಸೊ ಇದು ಬಂದುಬಿಟ್ಟು ಏನಿದೆ ಚಾರ್ಜಿಂಗ್ ಕೇಬಲು. ಸೊ ಇದನ್ನು ನೀವು ಅಲ್ಲಿ ನೋಡಿಕೊಂಡು ಇಂಡಿಕೇಟರ್ ಮೇಲೆ ಚಾರ್ಜಿಂಗ್ ಮಾಡ್ಬೋದು. ಓಕೆ, ಇದ್ರದ್ದು ಕಾಸ್ಟ್ ಬಂದುಬಿಟ್ಟು ಏನಿದೆ, ಸೊ ನಾನು ಇದು ಮಾಡಿರೋದು ಬಂದುಬಿಟ್ಟು 600+ ಅಮೌಂಟ್ ಕೊಟ್ಟಿದ್ದೀನಿ ಇದಕ್ಕೆ. ಸೊ ಅಂದರೆ ಡೆಲಿವರಿ ಚಾರ್ಜು ಅದೆಲ್ಲ ಹಿಡ್ಕೊಂಡು, ಸೊ ಒನ್ ಡೇ ಡೆಲಿವರಿ ಆಗಿದೆ ನನಗೆ. ನಿನ್ನೆ ಆರ್ಡ್ರ್ ಮಾಡಿದ್ದೆ, ಇವತ್ತು ಬಂದಿದೆ. ಸೊ ಅಮೆಜಾನ್ನಲ್ಲಿ ಅದರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾಯಿದ್ದೇನೆ. ಯಾರು ಇಂಟ್ರೆಸ್ಟ್ ಇದ್ದವರು ಬೈ ಮಾಡ್ಬೋದು. ಸೊ ನಂಗೆ ಈ ಪ್ರಾಡಕ್ಟ್ ಇದು ಮಾಡಲಿಕ್ಕೆ ಯಾವುದೇ ರೀತಿ ಕಂಪ್ನಿಯಿಂದ ಏನೂ ಇದು ಬಂದಿಲ್ಲ. ಜಸ್ಟ್ ನಾನು ಏನಿದೆ ಹೊಸ ಗ್ಯಾಜೆಟ್ ಇತ್ತು, ಯುನೀಕ್ ಇತ್ತು, ಎಲ್ಲ ನಮಗೆ ಮೇನ್ ಅಂದರೆ ಮೊಬೈಲಿಗೆ ಆಪ್ರೇಟ್ ಆಗಲಿಕ್ಕೆ ಯೂಸ್ ಆಗ್ತಾಯಿತ್ತು. ಸೊ ಒಂದೇ ಇದರಲ್ಲಿ ಮೂರು ಡಿವೈಸನ್ನು ನಾವು ಕನೆಕ್ಟ್ ಮಾಡೋದು, ಮೌಸನ್ನು ಆಪ್ರೇಟ್ ಮಾಡೋದು ಅನ್ನೋದಕ್ಕೋಸ್ಕರ ತಮಗೆ ತೋರಿಸ್ಲಿಕ್ಕೋಸ್ಕರ ಫಸ್ಟ್ ಏನು ಮಾಡಿದ್ದೀನಿ, ಬೈ ಮಾಡಿದ್ದೀನಿ ಪ್ರಾಡಕ್ಟ್ನ. ಬೈ ಮಾಡಿ ಏನು ಮಾಡ್ತಾಯಿದ್ದೀನಿ, ರಿವ್ಯೂ ಮಾಡ್ತಾಯಿದ್ದೀನಿ. ಓಕೆ, ಇಲ್ಲಿರೋ ಕಂಪ್ಯೂಟರ್ ಬಟನ್ ಏನಿದೆಯಲ್ಲ, ಇದನ್ನು ಒತ್ತಿಬಿಟ್ರೆ ಟೋಟಲಿ ಏನಾಗುತ್ತೆ, ಡಿಸ್ಕನೆಕ್ಟ್ ಆಗುತ್ತೆ. ಓಕೆ, ಅಂದರೆ ನಾವೇನು ಈಗ ರೆಕಾರ್ಡಿಂಗ್ ಮಾಡ್ತಾಯಿದ್ದೆ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಬೋದು ನೀವು ಬಟನ್. ಅಂದರೆ ನೀವು ಹೊರಗಡೆ ಟೋಟಲಿ ಹೊರಗಡೆ ಬರಬೇಕು, ಆಪ್ರೇಟ್ ಮಾಡ್ತಾ ಇರೋದು ಮೊಬೈಲ್ ಅಥವಾ ಇದರಿಂದ ಸಿಸ್ಟಮಲ್ಲಿ ಏನಾದ್ರು ಮಾಡ್ತಾಯಿದ್ರೆ ಈ ಬಟನ್ ಒತ್ತೋದ್ರಿಂದ ಎಕ್ಸಿಟ್ ಆಗ್ತಾಯಿರ. ಓಕೆ.